ಹಳ್ಳಿ ಹಾಡು ತಂದ ಹಳ್ಳಿ ಪಾಡು ತರನ, ನಮ್ ಭೂತಾಯಿ ನಮ್ ಭೂತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಯಾಕೆ ಯಾಕೆ ಅಂದೆ?
ಅಮ್ಮ, ಅಮ್ಮ.
ಏನಮ್ಮ?
ಅಮ್ಮ, ತುಂಬಾ ಹಶ್ವಾಗ್ತಿದೆ ಅಮ್ಮ, ಊಟ ಕೊಡಮ್ಮ.
ಇರಮ್ಮ, ನಿಮ್ಮ ಅಪ್ಪಗೆ ಹೇಳ್ತೀನಿ ಏನಾದ್ರು ತಗೊಂಬರಕ್ಕೆ.
ಹ್ಮ್, ಸರಿ ಅಮ್ಮ.
ರೀ.
ನೋಡಿ ಹೆಂಗಂತೀನಿ.
ಹಾ?
ಸ್ವಲ್ಪ ಇಲ್ಲಿ ಬನ್ನಿ.
ಏನ್ ನಿರ್ಮಲ?
ರೀ, ಮಗು ತುಂಬಾ ಹೊಟ್ಟೆ ಹಸಿವಿದೆ. ಮನೇಲಿ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಏನಾದರೂ ಒಂದು ವ್ಯವಸ್ಥೆ ಮಾಡಿ.
ಏನ್ ಮಾಡೋದು ನಿರ್ಮಲ, ಮಳೆ ಇಲ್ಲ, ಬೆಳೆ ಇಲ್ಲ, ಕೂಲಿನೂ ಸಿಗ್ತಾ ಇಲ್ಲ, ಒಂದ್ ಬಿಡಿಗಾಸ್ ದುಡ್ಡಿಲ್ಲ, ಏನ್ ಮಾಡೋದು?
ರೀ, ನಮ್ಮೂರಲ್ಲಿ ನಮಗೆ ಸಹಾಯ ಮಾಡೋದು ಅಂದ್ರೆ ಗಂಗಣ್ಣ ಅಲ್ವಾ?
ಹಾ?
ಅವ್ರನ್ನೇ ಕೇಳಿ ನೋಡಿ.
ಹೌದು, ಅವನ್ನೇ ಕೇಳಿ ನೋಡ್ತೀನಿ. ಸರಿ, ಬರ್ತೀನಿ.
ಆಯ್ತು ರೀ. ಕೊಡಿ.
ಗಂಗಣ್ಣ, ಗಂಗಣ್ಣ.
ಏನ್ ಜಯಣ್ಣ?
ಗಂಗಣ್ಣ, ಮನೇಲಿ ತುಂಬಾ ಕಷ್ಟ ಗಂಗಣ್ಣ, ಅದಕ್ಕೆ ಒಂದ್ ಸ್ವಲ್ಪ ದುಡ್ಡು ಬೇಕಿತ್ತು ಸಾಲವಾಗಿ.
ನನ್ನ ಹತ್ರ ಎಲ್ಲಿ ದುಡ್ಡು ಜಯಣ್ಣ? ಮಳೆ ಇಲ್ಲದೆ ನಾನೇ ಸಾಲ್ಗಾರನಾಗಿದ್ದೀನಿ.
ಹಂಗೆಲ್ಲ ಅನ್ಬೇಡ ಗಂಗಣ್ಣ, ನಿನ್ನೆ ನಂಬ್ ಬಂದಿದ್ದೀನಿ.
ನಿಜ ಇಲ್ಲ ಜಯಣ್ಣ, ಇದ್ದಿದ್ರೆ ಕೊಡ್ತಿದ್ದೆ.
ಸರಿ, ಬರ್ತೀನಿ ಬಿಡು. ಅಯ್ಯೋ, ಏನ್ ಮಾಡ್ಲಿ ಈಗ? ಅಪ್ಪ ಗಂಗಾಧರ, ಯಾವಾಗಪ್ಪ ಈ ಗಂಗೆನ್ ಭೂಮಿಗೆ ಇಳಿಸ್ತೀಯ?
ಮಳೆ ಬಂತು.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಹಿಂದೆ ನಿಂತಿದ್ಲ ನಿರ್ಮಲ. ಬೇಡ ಮಾಡಿ.
ಅಂಗೈಯಗಲ ಮೊಳಲಾಡಿ ಭೂಮಿ ತುಗದ ಗಾಳಿ ಬೀಸಿ,
ನಿರ್ಮಲ ಪಾಪ ಹಗ್ಲೆಲ್ಲ ಮರ್ತೋಗ್ತಾಳೆ.
ಅಂಗೈಯಗಲ ಮೊಳಲಾಡಿ ಭೂಮಿ ತುಗದ ಗಾಳಿ ಬೀಸಿ, ಹುಡುಗಿ ಗೂಡಾಡಿ ಚೆಲ್ಲಿದಳು ಗಂಗಮ್ಮ ತಾಯಿ, ಹುಡುಗಿ ಗೂಡಾಡಿ ಚೆಲ್ಲಿದಳು ಗಂಗಮ್ಮ ತಾಯಿ. ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಇದಕ್ಕೆಲ್ಲ ಮಾಡಿದ್ರೆ ಅದಕ್ಕೆ ಅವ್ರು ಬೇಗ ಹೋಗಿರೋದು. ಯಾವ ಮಾಡಿದ್ ನೋಡ್ಲೇ ಇಲ್ಲ ನಾವಲ್ಲ.
ನೇಗಿಲ ಹಿಡಿದ ಹೊಲಗಳು ಮಾರುತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಮಾರುತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆತ್ತಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಗೀತಾ ಸುಮ್ಮನೆ ನಡ್ಕೊಂಡ್ ಬರ್ತಾಳೆ. ಗೀತಾ ಸುಮ್ಮನೆ ನಡ್ಕೊಂಡ್ ಬರ್ತಾಳೆ.
ಹೊಟ್ಟೆಯ ತುಂಬ ಅನ್ನದ ಮಕ್ಕಳ ಹೆತ್ತವಳೇ.
ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಒಕ್ಕಣ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ, ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಇಷ್ಟನಾ? ಇಷ್ಟನಾ? ಏನಪ್ಪ, ಏ ಇನ್ನೊಂದು ಐತೆ.
ಏನ್ ಜಯಣ್ಣ, ನೀನೇ ಹೇಳ್ಬೇಕು ನಾಗಣ್ಣ. ಹೌದು
ಕಮೋ.
ಹೌದು, ಎಷ್ಟ್ ಬೀಳ್ತು ಬೆಳೆ ಭತ್ತ ಇವತ್ತು? ಒಂದ್ ಇಪ್ಪತ್ತು ಚೀಲ ಆಯ್ತಪ್ಪ, ನಿಂದೆಷ್ಟಾಯ್ತು? ನಂದೊಂದ್ ಹತ್ತು ಚೀಲ ಅಷ್ಟೇ. ಇರ್ಲಿ ಬಿಡು, ಭೂಮಿ ತಾಯಿ ಕೊಟ್ಟಿದ್ದೆ ಸಾಕ್ ನಮ್ಗೆ. ಇಬ್ರು ಒಂದೇ ಮಾರ್ಕೆಟಿಗೆ ಹಾಕ್ಬಿಟ್ಟು ಅದನ್ನ ಮಾರಾಟ ಮಾಡೋಣ. ಆಯ್ತು ಬಾ. ರೇಟ್ ಹೆಂಗಿರುತ್ತೋ ಏನು?
ಏ ಜಯಣ್ಣ, ನಾಗಣ್ಣ ಬಂದ್ರ ಇಲ್ಲಿ?
ಏನಪ್ಪಾ ನೀನ್ ಫುಲ್ ಖುಷಿಯಾಗಿದ್ಯಾ?
ಏನಿಲ್ಲ ಕಣ್ರೋ, ನಮ್ಮ ಮನೇಲಿ ಇವತ್ತು ಅಡ್ಗೆ ಮಾಡಿದ್ದಾರೆ, ಊಟ ಮಾಡ್ಕೊಂಡು ಹೋಗ್ ಬನ್ನಿ.
ಇಲ್ಲಪ್ಪ, ನಮ್ಗೆ ಕೆಲಸ ಇದೆ, ನಾವು ಹೋಗ್ಬೇಕು.
ಏ ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ರು.
ಹಾ ಸರಿ, ಇಷ್ಟೊಂದು ಬಲವಂತ ಮಾಡ್ತಿದ್ಯಾ, ಮಾಡ್ಕೊಂಡೇ ಹೋಗ್ತೀವಿ.
ಏ ಊಟಕ್ ನೀಡೇ ಇವರಿಗೆ.
ಬುದ್ಧಿ ಬುದ್ಧಿ ತುಂಬಾ ಹೊಟ್ಟೆ ಹಸ್ತಿದೆ, ಏನಾದ್ರೂ ಊಟ ಕೊಡಿ.
ಏ ಹೋಗಮ್ಮ, ಬೆಳ್ ಬೆಳಿಗ್ಗೆನೆ ಬಂದ್ಬಿಟ್ಟೆ.
ಏ ಸಾಂಗ್ ಪ್ಲೇ ಮಾಡ್ರಿ. ಅಯ್ಯೋ ಮಾಡ್ರೋ ಆಯ್ತಾ.
ತಿದ್ದ ಮೇಲೆ ಏನ್ ಚಂದವೋ.
ಛೇ. ಹ್ಞೂ ಆಯ್ತು, ಹೋಗತ್ತಾಗೆ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ.
ಏನ್ ಚಂದವೋ ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಗೀತ ಅನ್ನೋ ಥರ ಮಾಡಲ್ಲ.
ಹಸಿದಾಗ.